ನಮಸ್ಕಾರ ಎಲ್ಲರಿಗೂ. ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಉಂಟು ಅಂತ ಹೇಳಿಕೊಂಡು. ಇಷ್ಟು ಜೋರು ಮಳೆ ಬರ್ತಾ ಇರುವಾಗ ಒಂದು ಜೀವ ಈ ಮಳೆಗೆ ನೀರಿನಲ್ಲಿ ಚಂಡಿಯಾಗಿಕೊಂಡು ಒದ್ದಾಡಿಕೊಂಡು ಜೀವ ಸಂಕಟದಲ್ಲಿ ಉಂಟು. ಇದೆಲ್ಲ ಫುಲ್ಲು ಸೈಟ್ ಇದೆಲ್ಲ ಮಾಡಿದ್ದು. ಇದರ ನೀರನ್ನು ಹೋಗ್ಲಿಕ್ಕೆ ಇಲ್ಲೊಂದು ಮೋರಿ ಇಟ್ಟಿದ್ದಾರೆ. ಈ ಮೋರಿಯ ಒಳಗೆ ಒಂದು ನಾಯಿ ಉಂಟು. ಅದಕ್ಕೆ ಏನೋ ಆಕ್ಸಿಡೆಂಟ್ ಏನೋ ಆಗಿದಂತೆ. ಹಾಗೆ ಅದರ ಕಾಲು ತುಂಡಾಗಿದೆ ಏನು ಅಂತೇಳಿ ಗೊತ್ತಿಲ್ಲ. ಹಾಗೆ ಅದು ಮೋರಿಯ ಒಳಗುಂಟು. ಚಿಂತು ಮತ್ತು ಅವನ ಅಪ್ಪ ಇಬ್ಬರು ಪೇಟೆಗೆ ಹೋಗ್ಲಿಕ್ಕೆ ಅಂತೇಳಿ ಹಾಗೆ ಹೊರಟು ಬರುವಾಗ ಇಲ್ಲಿ ಜೋರಾಗಿ ನಾಯಿ ಕೂಗುದು ಕೇಳಿತಂತೆ. ಹಾಗೆ ಎಂತಂತ ನೋಡುವಾಗ ಆ ಮೋರಿಯ ಒಳಗೆ ಒಂದು ನಾಯಿ ಉಂಟಂತೆ. ಅಲ್ಲಿ ಕೇಳುವಾಗ ಆಚೆ ಮನೆಯವರು ಹೇಳಿದ್ರಂತೆ, ಅದರ ಆಕ್ಸಿಡೆಂಟ್ ಆಗಿ ಇದು ಕಾಲು ಕಟ್ಟಾಗಿದೆ, ಹಾಗೆ ಅದರೊಳಗೆ ಇರುದು ಅಂತ. ಹಾಗೆ ನನಗೆ ಕಾಲ್ ಮಾಡಿದ್ರು, ಒಂದು ಸಲ ಬಾ, ನಾಯಿಯನ್ನು ಏನಾದ್ರು ತೆಗಿಲಿಕ್ಕೆ ಆಗ್ತದ ನೋಡುವ ಅಂತ ಹೇಳಿಕೊಂಡು. ಹಾಗೆ ನಂಗೆ ಕಾಲ್ ಮಾಡಿದ್ರು. ಬಂದು ನೋಡುವಾಗ ಇಷ್ಟು ನೀರು ಹರಿದು ಹೋಗ್ತಾ ಉಂಟು. ಅದರ ಆ ನೀರಿನ ಮಧ್ಯದಲ್ಲಿ ಆ ನಾಯಿ ಜೀವ ಸಂಕಟದಲ್ಲಿ ಒದ್ದಾಡ್ತುಂಟು. ನನಗೆ ಏನು ಮಾಡ್ಲಿಕ್ಕೂ ನಮಗೆ ಆಗ್ಲಿಲ್ಲ. ಹಾಗೆ ನಾವು ವಾಪಸ್, ಮಳೆ ಜೋರಿತ್ತಲ್ಲ ಅಂತ ಹೇಳಿಕೊಂಡು ಹಾಗೆ ನಾವು ಮನೆಗೆ ಬಂದೆವು. ಮನೆಗೆ ಬಂದು ವಾಪಸ್ ಮಳೆ ಬಿಟ್ಟ ನಂತರ ಬಿಸ್ಕೆಟ್ ಎಲ್ಲ ತೆಕ್ಕೊಂಡು ವಾಪಸ್ ಹೋಗುವ ಅಂತೇಳಿ ವಾಪಸ್ ಬಂದೆವು. ನಾಯಿ ಎಂತ ಮಾಡ್ತದೆ ನೋಡುವ ಅಂತ ಹೇಳಿಕೊಂಡು ಹಾಗೆ ಬಂದೆವು. ಹಾಗೆ ಬಂದು ನೋಡುವಾಗ ನಾಯಿ ಸ್ವಲ್ಪ ಹರಿದುಕೊಂಡು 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 ಪಾಪ ಎದುರು ಸೈಡಲ್ಲಿ ಬಂದು ನಿಂತುಕೊಂಡುಂಟು. ಆದ್ರೆ ನಮಗೆ ಅದನ್ನು ಕೈ ಹಾಕಿ ತೆಗೆಯುವ ಅಂತ ಹೇಳಿದ್ರೆ ಸ್ವಲ್ಪ ಭಯ ಆಯ್ತು. ಏನು ಅಂತ ಹೇಳಿ ಎಲ್ಲರೂ ಸಡನ್ ಆಗಿ ಅದು ಕಚ್ಚಿ ಬಿಟ್ರೆ ಅಂತ ಹೇಳಿಕೊಂಡು. ಹಾಗೆ ನಾವು ನೋಡುವ, ಬಿಸ್ಕೆಟ್ ಏನಾದ್ರೂ ಹಾಕಿದ್ರೆ ತಿಂತದ ನೋಡುವ ಅಂತ ಹೇಳಿಕೊಂಡು ಹಾಗೆ ನಾನು ಬಿಸ್ಕೆಟ್ ಹಾಕಿದೆ. ಬಿಸ್ಕೆಟ್ ಹಾಕುವಾಗ ತಿನ್ಲಿಕ್ಕೆ ನೋಡ್ತಾ ಉಂಟು, ಆದ್ರೆ ಅದು ಎದುರುಗಡೆ ಬರ್ತಾ ಇಲ್ಲ. ಬರ್ಲಿಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ಭಯ ಆಗಿದೆ, ಆಕ್ಸಿಡೆಂಟ್ ಆದಲ್ಲ, ಆದ ಕಾರಣನೇ ಏನೋ ಗೊತ್ತಿಲ್ಲ, ಅದಕ್ಕೆ ಭಯ ಆಗ್ತಾ ಉಂಟು. ಹಾಗೆ ನಾನು ಕೆಳಗಡೆ ಇಳಿದು ಇದು ಬಿಸ್ಕೆಟ್ ಹಾಕುವ, ತಿಂತದ ನೋಡುವ ಅಂತ ಹೇಳಿಕೊಂಡು ಹಾಗೆ ಬಿಸ್ಕೆಟ್ ಹಾಕಿದೆ. ಬಿಸ್ಕೆಟ್ ಹಾಕುವ ಫಸ್ಟಿಗೆ ಒಂದು ಸಲ ತಿನ್ಲಿಲ್ಲ, ಮತ್ತೆ ಸ್ವಲ್ಪ ಹೊತ್ತು ಆಗುವಾಗ ಪಾಪ ತಿನ್ಲಿಕ್ಕೆ ನೋಡ್ತಾ ಉಂಟು, ತಿಂತ ಉಂಟು. ಅದು ತಿಂತದೆ. ಅದಕ್ಕೆ ಹೆಚ್ಚಿನ ವಿಷಯ ಕಾಲೇನೋ ಮುರಿದಿದ ಏನೋ ಆಗಿದೆ. ಅದು ಬೆಳಿಗ್ಗೆ ಉಂಟಲ್ಲ, ಆ ತುದಿಯಲ್ಲಿತ್ತು. ಆಗ ನಾವು ಮಳೆ ಅಂತೇಳಿ ವಾಪಸ್ ಹೋದೆವಲ್ಲ, ಅಲ್ಲಿ ನೋಡಿ, ಆಗ ನಾನು ತೋರಿಸಿದಲ್ಲ, ಆ ತುದಿಯಲ್ಲಿ ಇತ್ತು. ಈಗ ಅದು ಹರಿದುಕೊಂಡು ಹರಿದುಕೊಂಡು ಇರ್ಬೋದು, ಇರಬೇಕು. ಅದು ನೋಡಿ ಇಷ್ಟು ಬಂದಿದೆ. ಅದು ಅಲ್ಲಿ ಯಾರೋ ಹೇಳಿದ್ರಂತೆ, ಅದು ಆಕ್ಸಿಡೆಂಟ್ ಆದ್ದು, ಕಾಲು ಏನೋ ಸೊಂಟಕ್ಕೇನೋ ಆಗಿದೆ, ಸರಿ ನಡಿಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು. ತುಂಬ ನೀರು ಬಂತಲ್ಲ, ಹಾಗೆ ಅದು ಹರಿದುಕೊಂಡು ಬಂದದ್ದು ಇರಬೇಕು. ಅದನ್ನೀಗ ನಾವು ಹೊರಗೆ ಹೇಗಾದ್ರೂ ತೆಗಿಬೇಕು ಅಂತ ನೋಡುದು. ಹೇಗೆ ಮುಟ್ಲಿಕ್ಕೆ ಹೆದರಿಕೆ ಆಗ್ತದೆ, ಕಚ್ಚುತ್ತೆ ಅಂತ ಹೇಳಿದ್ರಂತೆ. ಕಚ್ಚಿದ್ರೆ ಅಂತ ಸ್ವಲ್ಪ ಭಯ. ಹಾಗೆ ಬಿಸ್ಕೆಟ್ ತಿಂತ ಉಂಟು. ನೋಡುವ, ಹೊರಗೆ ಬಂದಾಗ ಅದು ಏನಾಗಿದೆ ಅಂತ ನೋಡ್ಬೇಕು. ಅಲ್ಲಿ ಈಗ ಒಬ್ರು ಪಾಪ ಹೋದ್ರು, ಕೊಕ್ಕೆ ಏನಾದರೂ ತೆಕ್ಕೊಂಡು ಬಂದು ಎಳಿವ ಅದನ್ನು ಅಂತ ಹೇಳಿಕೊಂಡು. ಹಾಗೆ ನೋಡ್ಬೇಕು ಎಂತ ಆಗ್ತದೆ ಅಂತ ಹೇಳ್ಕೊಂಡು. ಈಗ ಕಬ್ಬಿಣದ ರಾಡ್ ತೆಕ್ಕೊಂಡು ಬಂದ್ರು, ನೋಡುವ, ಎಳಿಲಿಕ್ಕೆ ಆಗ್ತದ ನೋಡುವ ಅದನ್ನು. ಅಯ್ಯೋ, ಅದು ಆ ಕಡೆ ಹೋದ್ರೆ. ಬಾ, ಬಾ, ಬಾ. ಅಯ್ಯೋ, ಪಾಪ. ವಾಪಸ್ ಆ ಕಡೆ ಹೋಯ್ತು ಪಾಪ, ಅದರ ಕಾಲು ಸೊಂಟ ಮುರಿದೋಗಿದೆ. ಅದು ಎರಡು ಕಾಲು ತುಂಡಾಗಿದೆ ಅಂತ. ಎಲ್ಲಿ ನಡೀತದೆ ಅದು ಅಷ್ಟು ಸೊಂಟ ಮುರಿದೋದ್ಮೇಲೆ? ಹಾ, ಹಾ, ನೋಡಿ ಹೋಗ್ತಾ ಉಂಟು.
ಸೊಂಟ ಮುರ್ದೆ ಹೋಗಿದೆ ಅದರದ್ದು. ಎಲ್ಲಿಗೆ ಪಾಪ ಅದು ಹೊರಗೆ ಬರ್ತದೆ ಮತ್ತೆ? ಬಾ, ಈಗ ಬಾ, ಬಾ. ನಾವು ಸುಮಾರು ಟ್ರೈ ಮಾಡಿದೆವು, ತೆಗಿಲಿಕ್ಕೆ ಆಗ್ತದ ನೋಡುವ ಅಂತ ಹೇಳಿಕೊಂಡು, ಆಗ್ಲಿಲ್ಲ. ಹಾಗೆ ನಾವು ವೆಟರ್ನರಿ ಹಾಸ್ಪಿಟಲ್ಗೆ ಬಂದದ್ದು. ಅಲ್ಲಿ ನೋಡುವ ಏನಾದರೂ ವ್ಯವಸ್ಥೆ ಮಾಡ್ತಾರಾ ಅಥವಾ ಏನಾದರೂ ಹೇಳ್ತಾರಾ ಅಂತ ನೋಡುವ ಅಂತ ಹೇಳಿಕೊಂಡು, ಹಾಗೆ ಡಾಕ್ಟರ್ ಹತ್ರ ಮಾತಾಡುವ ಅಂತ ಹೇಳಿಕೊಂಡು ಹಾಗೆ ವೆಟರ್ನರಿ ಹಾಸ್ಪಿಟಲ್ಗೆ ಬಂದದ್ದು.
ಇದು ಹಾಸ್ಪಿಟಲಿಗೆ ಹೋಗಿ ಡಾಕ್ಟರ್ ಹತ್ರ ಮಾತಾಡಿ ಬಂದೆವಾ. ಡಾಕ್ಟರ್ ಹೇಳಿದ್ರೆ ಎಂತಂತೇಳಿ, ಅದು ಬೀದಿ ನಾಯಿ ಅಲ್ಲ, ಬೀದಿ ನಾಯಿಯನ್ನು ಮುನ್ಸಿಪಾಲಿಟಿ ಅವರೊಟ್ಟಿಗೆ ಮಾತಾಡಿ ಅದು ಏನಾದರೂ ಮಾಡಬೇಕು ಅಂತ ಹೇಳಿದ್ರು. ಮತ್ತೆ ಅವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ಏನು ಮಾಡುದಿಲ್ಲ ಅಂತೆ. ನಾವು ಇಲ್ಲಿಂದ ಅದನ್ನು ಎತ್ತಿಕೊಂಡು ಹೋದ್ರೆ ಅವರು ಟ್ರೀಟ್ಮೆಂಟ್ ಮಾಡ್ತಾರಂತೆ. ಅಂದ್ರೆ ಹೈಕೋರ್ಟ್ದು ಆರ್ಡರ್ ಎಲ್ಲ ಉಂಟು, ಗೊತ್ತುಂಟಲ್ಲ ನಿಮಗೆ. ಬೀದಿ ನಾಯಿಗಳನ್ನು ಯಾರು ಫೀಡ್ ಮಾಡ್ತಾರ ಅದು ಅವರ ನಾಯಿ ಅಂತಲೇ ಆಗ್ತದಂತೆ. ಆದ ಕಾರಣ ಅದು ಸ್ವಲ್ಪ ಕಷ್ಟ ಈಗ ಇದು ಮಾಡಲಿಕ್ಕೆ. ನಾವು ಅಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಕಷ್ಟ. ನೀವು ಅದನ್ನು ತೆಕ್ಕೊಂಡು ಬಂದ್ರೆ, ಹಾಸ್ಪಿಟಲ್ಗೆ ತೆಕ್ಕೊಂಡು ಬಂದ್ರೆ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ, ಮಾಡಿ ವಾಪಸ್ ಅದನ್ನು ತಕೊಂಡು ಬಂದು ಇಲ್ಲೇ ಬಿಡಬೇಕು ಅಂತ ಹೇಳಿದ್ರು. ಮತ್ತೆಂತ ಮಾಡೋದು ಮಾರ್ರೆ ನಾವು ಹಾಗಿರುವಾಗ? ಅದು ತೆಗಿಲಿಕ್ಕೆ ಅದು ಬರುದೂ ಇಲ್ಲ ಪಾಪ. ಅದಕ್ಕೆ ಹೆದರಿಕೆ ಆಗ್ತದೆ ಕಾಣ್ತದೆ. ಸೊಂಟ ಮುರಿದೇ ಹೋಗಿದೆ ಅಲ್ಲ, ಆಕ್ಸಿಡೆಂಟ್ ಏನೋ ಗಾಡಿ ಅದರ ಮೇಲೆ ಹೋಗಿದೆ ಕಾಣ್ತದೆ, ಸೊಂಟ ಮುರಿದೇ ಹೋಗಿದೆ ಅಲ್ಲ, ಆದ ಕಾರಣ ಅದಕ್ಕೆ ಹೊರಗೆ ಬರಲಿಕ್ಕೆ ಕೂಡ ಹೆದರಿಕೆ ಆಗಿ ಅದು ಅದರೊಳಗೆ ಕೂತದ್ದು ಆಗಿರ್ಬೇಕು. ಈಗ ನಾವು ಬಂದದಕ್ಕೆ ಈ ಬಿಸ್ಕೆಟನ್ನು ಅದರೊಳಗೆ ಎಲ್ಲ ಹಾಕಿ ಅಷ್ಟಾದ್ರೂ ತಿನ್ಲಿ, ಹೋಗ್ತೇವೆ. ಜೋರು ಮಳೆ ಬರುವಾಗ ಪಾಪ ಚಂಡಿಯಾಗಿ ಕೂಗ್ತದೆ ಅಂತ ಅದು. ಆಗ ಬರುವಾಗ ತುಂಬಾ ಕೂಗಿಕೊಂಡಿತ್ತು.
ಈಗ ಬಾ, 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 ಇಲ್ಲಿ ಬಾ. ಇದು ಜಾಸ್ತಿ ದಿವಸ ಇದು ನಾಯಿ ಬದುಕುದು ಡೌಟು. ಯಾರಾದ್ರೂ ಇದನ್ನು ಎಂತಾದ್ರೂ ವ್ಯವಸ್ಥೆ ಮಾಡ್ಲಿಕ್ಕೆ ಆದ್ರೆ ಮಾಡಿ ಆಯ್ತಾ. ನಮಗಿದನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ವಿಡಿಯೋ ಹಾಕ್ತೇವೆ, ಏನಾದ್ರೂ ವ್ಯವಸ್ಥೆ ಮಾಡುದಿದ್ರೆ ಮಾಡಿ, ಕಮೆಂಟ್ ಮಾಡಿ ಆಯ್ತಾ. ನಂಗೆ ಪಾಪ ಬೇಜಾರಾಗ್ತದೆ ಆ ಪರಿಸ್ಥಿತಿಯಲ್ಲಿ, ಈ ಮಳೆ ಎಲ್ಲ ಬರುವಾಗ ಅದರೊಳಗೆ ನೋಡುವಾಗ ಪಾಪ ತುಂಬಾ ಬೇಜಾರಾಗ್ತದೆ. ಜೀವ ಅಲ್ಲ ಅದು ಕೂಡ ಒಂದು, ನಾಯಿ ಆದ್ರೂ ಏನಾದ್ರೂ ಕೂಡ ಅದು ಕೂಡ ಒಂದು ಜೀವ ಅಲ್ಲ.